Hello guys, good morning. So ನಾನು ವಿಡಿಯೋ ಮಾಡಲಿಕ್ಕೆ ಆಗ್ತಾ ಇಲ್ಲ, ಮಾಡಿದ್ರು ಕೂಡ ವಾಯ್ಸ್ ಓವರ್ ಕೊಡೋಕ್ಕೆ ಆಗಲಿಲ್ಲ. ಸೊ because ನಾನು ಸ್ವಲ್ಪ ಬ್ಯುಸಿ ಇದ್ದೆ. So sorry for that. So ಎಲ್ಲರೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಯಾಕೋ ಅನ್ಸಬ್ಸ್ಕ್ರೈಬರ್ಸ್ ತುಂಬಾ ಆಗ್ತಿದ್ದಾರೆ. ಆ್ಯಂಡ್ ಇದು ಮಾರ್ನಿಂಗ್ ನಮ್ಮ ಗುಂಡು ಜೊತೆ ನೋಡಿ ಎಷ್ಟು ಚೆನ್ನಾಗಿ ಆಟ ಆಡ್ತಿದ್ದ ಗೊತ್ತಾ. ಅವನಿಗೆ ನೇಚರ್ ಅಂದರೆ ತುಂಬ ಇಷ್ಟ, ಹೊರಗಡೆ ಟೈಮ್ ಸ್ಪೆಂಡ್ ಮಾಡೋದಂದರೆ ಇನ್ನೂ ಇಷ್ಟ. ಆ್ಯಂಡ್ ನನ್ನ ತಂಗಿ ಕೂಡ ಅವನ ಜೊತೆ ಆಟ ಆಡ್ತಾ ಇದ್ಲು. ಅದಾದಮೇಲೆ ಟೀ ಆಯಿತು, ನಾನೇ ಮಾಡಿಕೊಂಡೆ, ನಾನೇ ಕುಡಿದೆ, ಎಲ್ರಿಗೂ ಕೊಟ್ಟೆ. ಅದಾದಮೇಲೆ ಸ್ಯಾಟರ್ಡೇ ಆಗಿರೋದ್ರಿಂದ ನಾನ್ ವೆಜ್ ತಿನ್ನಬೇಕು ಅಂತ ತುಂಬ ಅನ್ನಿಸ್ತಾ ಇತ್ತು. ಸೊ ನಮ್ಮ ಭಾವ ಅದಕ್ಕೆ ಬಿರಿಯಾನಿ ಮಾಡೋಣ ಅಂತ ಹೇಳಿ ಚಿಕನ್ ತೊಗೊಂಡು ಬಂದಿದ್ದರು. ಸೊ ಅವರಂತೂ ಸಖತ್ತಾಗಿ ಮಾಡ್ತಾರೆ. ಸೊ ಅವರೇ ಪ್ರಿಪೇರ್ ಮಾಡ್ತಾ ಇದ್ದಿದ್ದು. ಸೊ ಅವ್ರು ಯಾರು ಹೆಲ್ಪು ಏನೂ ಕೇಳಲಿಲ್ಲ, ಅವರೊಬ್ಬರೇ ಮಾಡ್ತಾಯಿದ್ರು. ನಾನಂತೂ ವ್ಲಾಗ್ ಮಾಡ್ತಾಯಿದ್ದೆ. ಅದಾದಮೇಲೆ ನಮ್ಮ ಗುಂಡುನ ಯಾಕೋ ಹುಡುಗಿ ಥರ ಕನ್ವರ್ಟ್ ಮಾಡಿದ್ರೆ ಹಿಂಗಿರುತ್ತೆ, ಮೀನ್ಸ್ ಅವನಿಗೆ ಹುಡುಗಿ ಡ್ರೆಸ್ ಹಾಕಿದ್ರೆ ಹೆಂಗೆ ಕಾಣಿಸ್ತಾನೆ ಅಂತ ಹೇಳಿ ನಮ್ಮ ಮನೆ ಪಕ್ಕದ ಆಂಟಿ ಒಬ್ಬರು ಕೊಟ್ಟಿದ್ದರು. ಅದನ್ನು ಹಾಕೋಣ ಅಂತ ನೋಡಿದ್ವಿ. ಅವ್ನು ತುಂಬ ಕ್ಯೂಟಾಗಿ ಕಾಣಿಸ್ತಾ ಇದ್ದ ಅದರಲ್ಲಿ ಕೂಡ. ಲೈಕ್ ಅದು ಸ್ಟ್ರಾಬೆರಿ ಥರ ಇದ್ದಿದ್ದು ಡ್ರೆಸ್ಸು ಕೋಡ್ ಬಂದು. ಸೊ ತುಂಬ ಚೆನ್ನಾಗಿತ್ತು. ಅವ್ರ ಪಪ್ಪಾಗೆ ಪೋಸ್ ಕೊಟ್ಟ, ಅವರಿಬ್ಬರು ಫೋಟೋ ತೊಗೋತಾ ಇದ್ರು. ಅದಾದಮೇಲೆ ಬಿರಿಯಾನಿ ರೆಡಿ ಆಯಿತು. ವಾವ್, ಸಖತ್ತಿತ್ತು ಟೇಸ್ಟ್ ಅಂತೂ. ಆ್ಯಂಡ್ ನನಗೆ ನನ್ನ ತಂಗಿಗೆ ಸ್ವಲ್ಪ ಕೆಲಸ ಇದೆ ಅಂತ ಆಚೆ ಹೋದ್ವಿ. ಆ್ಯಂಡ್ ಮಂಡ್ಯ ಅಂತೂ ಫುಲ್ ಇದು ಮಂಡ್ಯನ ಅನ್ನೋ ಥರನೇ ಇತ್ತು, because ಅಷ್ಟು ಕ್ಲೌಡ್ ಆಗಿತ್ತು. ಅದಾದಮೇಲೆ ನಾವು ಸ್ಟೋರ್ಗೆ ಹೋಗಬೇಕಿತ್ತು, ಸ್ವಲ್ಪ ಏನೋ ತೊಗೊಳೋದಿತ್ತು. ಸೊ ತೊಗೊಂಡ್ವಿ. ಅದಾದಮೇಲೆ ನಮ್ಮ ಅಕ್ಕ ಇಲ್ಲಿ ಲೈಕ್ ಇನ್ಸ್ಟಾಗ್ರಾಮಲ್ಲಿ ಕೆಲವೊಂದು ಕಾಮಿಡೀಸ್ ನೋಡಿದ್ರೆ ನನಗೆ ನಿಜವಾಗ್ಲೂ ನಗು ತಡ್ಕೊಳಕ್ಕಾಗಲ್ಲ. ಇವ್ರು ಹಾಗೆ ಮಾಡ್ತಾಯಿದ್ರು, ನೋಡ್ಕೊಂಡು ಫುಲ್ ನಗ್ತಾಯಿದ್ವಿ. ಅದಾದಮೇಲೆ ನಮ್ಮ ಪಾಪು ನೋಡಲಿಕ್ಕೆ ನಮ್ಮ ಭಾವ ಅವ್ರ ಅಕ್ಕ ಬಂದಿದ್ದರು. ಸೊ ಅವ್ರು ಕೂಡ ಬಂದು ಹೋದರು.
ಅಕ್ಕಗೆ ಫುಲ್ಲು ಫ್ರೀ ಸಿಕ್ತು, because ನಮ್ಮ ಪಾಪುನ ಅವರೇ ಆಟ ಆಡಿಸ್ತಾ ಇದ್ರು. ಸೊ ಈವ್ನಿಂಗ್ ಅವ್ರು ಹೊರಟ್ರು. ಅದಾದಮೇಲೆ ಅಮ್ಮನ ತೊಡೆ ಮೇಲೆ ಮಲ್ಕೊಂಡಿದ್ದ ಅವನು. ನಾನು ಎಲ್ಲರನ್ನೂ ಸುಮ್ಮನೆ ಹಂಗೆ ರೇಗಿಸ್ತಾ ಇದ್ದೆ, ವ್ಲಾಗ್ ಮಾಡೋಣ ಬನ್ನಿ ಬನ್ನಿ ಅಂತ. ಇವರಿಬ್ಬರು ಫೋನಲ್ಲಂತೂ ಯಾವಾಗಲೂ ಬ್ಯುಸಿನೇ ಅಪ್ಪ. ಆ್ಯಂಡ್ ನಾನು ಕೂಡ ಬ್ಯುಸಿನೇ, ಬಟ್ ಹೌದು, ನಾವು ಜಾಸ್ತಿನೇ ಫೋನ್ ನೋಡ್ತೀವಿ ಮನೆಯಲ್ಲಿ ಕೂಡ, ಅದಕ್ಕೆ ನಮಗೆ ತುಂಬ ಬೈಯೋದು ಕೂಡ. ಆ್ಯಂಡ್ ಇಲ್ಲಿ ಫುಲ್ ವ್ಲಾಗ್ ಸ್ವಲ್ಪ ಲಾರ್ಜಾಗಿ ಬರಲಿ ಅಂತ ಅಷ್ಟೇ ಅಷ್ಟು ವೀಡಿಯೋ ಮಾಡ್ತಾಯಿದ್ದೆ. ಅದಾದಮೇಲೆ ಈವ್ನಿಂಗ್ ಆಯಿತು. ಸೊ ಟೀ ಕುಡಿಯೋಣ ಅಂತ ಇಲ್ಲಿ ಟೀಗೆ ಎಲ್ಲ ರೆಡಿ ಮಾಡ್ತಾಯಿದ್ದೆ. ಅದಾದಮೇಲೆ ನಮ್ಮ ಗುಂಡು ಆಟ ಆಡ್ತಾ ಇದ್ದ. ಮತ್ತು ತುಂಬ ಮಳೆ ಇರೋದ್ರಿಂದ ಫುಲ್ ನಡ್ಕೊಂಡು ಹೋಗೋ ದಾರಿ ಕೂಡ ನಡ್ಕೊಂಡು ಹೋಗೋಕ್ಕೂ ಆಗಲ್ಲ, ಅಷ್ಟು ಗಲೀಜಾಗ್ಬಿಟ್ಟಿದೆ, ಫುಲ್ ಬದಿ ಥರ. ಆ್ಯಂಡ್ ಇದು ನನ್ನ ಸ್ಯಾಟರ್ಡೆ ವ್ಲಾಗ್ ಆಗಿರುತ್ತೆ. ಆ್ಯಂಡ್ ಸೊ ಎಲ್ಲರೂ ನಂಗೆ ಸಪೋರ್ಟ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. Thanks for love you all, thank you.